ಇವತ್ತು ನಮ್ಮ ವಿವಾಹದ 17ನೇ ವಾರ್ಷಿಕೋತ್ಸವ. ನನ್ನ ಜೀವನಕ್ಕೆ, ನನ್ನ ಬದುಕಿಗೆ, ನನ್ನ ಮನಸ್ಸಿಗೆ ಬಹಳ ವಿಶೇಷವಾದ ದಿನ. ಹಾಗಾಗಿ ನಾ ಕಂಡ Spandana.
Vijay Raaghu ಅವರ 17ನೇ ವರ್ಷದ ಮದುವೆಯ ವಾರ್ಷಿಕ ಸಂಭ್ರಮ ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ತುಂಬಾನೇ ದುಃಖವನ್ನ ಅನುಭವಿಸ್ತಾರೆ. ಅದೇ ಒಂದು ಟೈಮ್ ನಲ್ಲಿ ಒಂದು ಅದ್ಭುತವಾದಂತಹ ಮಾಹಿತಿಯನ್ನು ಕೂಡ ತಿಳಿಸ್ತಾರೆ. ನಾ ಕಂಡಂತಹ Spandana ತುಂಬಾನೇ ಒಳ್ಳೆಯವಳು, ನನಗೆ ಉತ್ತಮವಾದಂತಹ ಲೈಫ್ ಸಪೋರ್ಟ್ ಆಗಿದ್ದಂತವರು Spandana. ನನ್ನ ಒಂದು ಜೀವನದಲ್ಲಿ Spandana ಬಂದ್ಮೇಲೆ ನನ್ನ ಜೀವನ ಒಂದು ನೆಕ್ಸ್ಟ್ ಲೆವೆಲ್ ತಿರುವನ್ನ ಪಡೆದುಕೊಳ್ತು ಅನ್ನುವಂತ ಮಾತನ್ನ ತಿಳಿಸ್ತಾರೆ. ಜೊತೆಗೆ ಮಗ Shourya ಕೂಡ ಅಷ್ಟೇನೆ, ತಂದೆ ಅದ್ಭುತವಾದಂತಹ ಪಜಲ್ ಅನ್ನು ಸಹ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಒಂದು ಫೋಟೋ ಮತ್ತೆ ವಿಡಿಯೋದಲ್ಲಿ. ತುಂಬಾ ಚೆನ್ನಾಗಿರುವಂತಹ ಒಂದು ಕುಟುಂಬ. ಶೌರ್ಯನಿಗೂ ಕೂಡ ಬಹಳಷ್ಟು ಇಷ್ಟ ಒಂದು Spandana. ತಂದೆ ತಾಯಿ ಅಂದ್ರೆ ಅವರ ಒಂದು ಫೋಟೋವನ್ನು ಕೂಡ ಹಾಕೋತಾರೆ. ಪ್ರತಿದಿನವೂ ಕೂಡ ತಾಯಿಯ ಒಂದು ಫೋಟೋಗೆ ಪೂಜೆ ನಮಸ್ಕರಿಸುತ್ತಾರೆ. Shourya ಒಂದು ತಂದೆಯ ಒಂದು ವಿಡಿಯೋನು ಸಹ ನೋಡಿದ್ದಾರೆ, ಒಂದು ವಿಷಯನ ಸಹ ಮಾಡ್ತಾರೆ. ಏನು ಮಾಡಕ್ಕಾಗಲ್ಲ. ಆದ್ರೆ Spandana ಅವರು ಇಲ್ಲವಾಗಿ ಒಂದು ವರ್ಷದ ಮೇಲೆ ಆಗೋಯ್ತು. Spandana ಅವ್ರನ್ನ ಪ್ರತಿಯೊಬ್ರು ಕೂಡ ಮಿಸ್ ಮಾಡ್ಕೊಳ್ತಾರೆ. ಮಿಸ್ ಮಾಡ್ಕೊಳ್ದೇ ಇರುವಂತಹ ದಿವಸವೇ ಇಲ್ಲ. ವಿಜಯರಾಘುಗೆ ಈಗ ಶುಭಾಶಯಗಳನ್ನ ತಿಳಿಸುವ ಮೂಲಕ Shourya ಕೂಡ ಸ್ಟೇಟಸ್ ಅನ್ನ ಹಾಕೊಳ್ತಾರೆ. ತಂದೆಗೆ ಮಾತ್ರ ಶುಭಾಶಯಗಳನ್ನ ತಿಳಿಸ್ಬೇಕು, ತಾಯಿಗೆ ಶುಭಾಶಯಗಳನ್ನ ತಿಳಿಸಕ್ಕಾಗೋಲ್ಲ. ಯಾಕೆಂದ್ರೆ 17 ವರ್ಷ ಇದ್ದಂತ ಒಂದು ದಂಪತಿ ಈಗ ಬೇರೆ ಬೇರೆ ಆಗೋದ್ರು. Spandana ಇಲ್ಲವಾಗಿ ಒಂದು ವರ್ಷಗಳ ಮೇಲೆ ಆಗೋಯ್ತು. ನಿಮ್ಗೂ ಕೂಡ Spandana ಅವರು ಇಷ್ಟನ? ನಿಮ್ಮ ಒಂದು ಅನಿಸಿಕೆ ತಪ್ಪದೆ ತಿಳಿಸಿ.